ನಮ್ಮ ನ್ಯೂಸ್ಗೆ ಸ್ವಾಗತ. ನಾನು ಸೋನಿಕಾ ಕುಲಾಲ್. ಇದೀಗ ಹೆಡ್ಲೈನ್ಸ್. ಕೆಂಪು ಕಲ್ಲು ಮರಳು ಪೂರೈಕೆಯಾಗದೆ ತೊಂದರೆ, ಸಮಸ್ಯೆಯನ್ನು ಶೀಘ್ರ ಪರಿಹರಿಸಲು ಬಿಎಂಎಸ್ ಒತ್ತಾಯ. ಕೆಂಪು ಕಲ್ಲು ಮರಳಿನ ಅಭಾವದ ಸಮಸ್ಯೆಯನ್ನು ಆದಷ್ಟು ಶೀಘ್ರ ಪರಿಹರಿಸಬೇಕು ಎಂದು ಬಿಎಂಎಸ್ ಜಿಲ್ಲಾ ಸಂಘಟನಾ ಕಾರ್ಯದರ್ಶಿ ವಸಂತ್ ಕುಮಾರ್ ಮಣಿಹಳ್ಳ ಒತ್ತಾಯಿಸಿದರು. bantwala ತಾಲೂಕು ಆಡಳಿತ ಸೌಧದ ಮುಂಭಾಗದಲ್ಲಿ ನಡೆದ ಪ್ರತಿಭಟನೆಯಲ್ಲಿ ಮಾತನಾಡಿದ ಅವರು, ರಾಜ್ಯ ಸರ್ಕಾರವು ಸ್ಪಷ್ಟ ಕಾನೂನು ರೂಪಿಸದ ಪರಿಣಾಮ ಪ್ರಸ್ತುತ ಕೆಂಪು ಕಲ್ಲು ಮರಳಿನ ಅಭಾವದಿಂದ ಕಾರ್ಮಿಕರಿಗೆ ಕೆಲಸವಿಲ್ಲದೆ ಕುಟುಂಬ ಪೋಷಣೆ ಕಷ್ಟವಾಗಿದೆ. ಸಾಲದ ಕಂತು ಪಾವತಿಸುವುದು ಕೂಡ ಸವಾಲಾಗಿದ್ದು, ಶಾಲಾರಂಭದಲ್ಲೇ ಇಂತಹ ಸಮಸ್ಯೆಯಿಂದ ಮಕ್ಕಳ ಶುಲ್ಕ ಪಾವತಿಗೂ ತೊಂದರೆಯಾಗಿದೆ. ಹೀಗಾಗಿ ಸರ್ಕಾರ ಈ ಕುರಿತು ಗಮನ ಹರಿಸಿ ಜಿಲ್ಲಾಧಿಕಾರಿಗಳ ಮೂಲಕ ಸಮಸ್ಯೆ ಬಗೆಹರಿಸಬೇಕು ಎಂದರು. ಬಳಿಕ dakshinakannada ಜಿಲ್ಲಾಧಿಕಾರಿಗಳಿಗೆ ನೀಡಿದ ಮನವಿಯನ್ನು ತಹಶೀಲ್ದಾರ್ ಪರವಾಗಿ ಉಪ ತಹಶೀಲ್ದಾರ್ ನರೇಂದ್ರನಾಥ್ ಮಿತ್ತೂರು ಸ್ವೀಕರಿಸಿದರು.
ಸಿಗುತ್ತಿರುವ ನ್ಯಾಯಯುತ ಸವಲತ್ತುಗಳನ್ನು ಮೊಟಕುಗೊಳಿಸಿರುವ ಕಾಂಗ್ರೆಸ್ ಸರ್ಕಾರಕ್ಕೆ, ಕರ್ನಾಟಕ ಸರ್ಕಾರದ ಕಾರ್ಮಿಕ ವಿರೋಧಿ ನೀತಿಗೆ, ಕೆಂಪುಕಲ್ಲು ಮತ್ತು ಮರಳನ್ನು ಸ್ಥಗಿತಗೊಳಿಸಿರುವ ಸರ್ಕಾರಕ್ಕೆ. dakshinakannada ಜಿಲ್ಲಾ ಕಟ್ಟಡ ನಿರ್ಮಾಣ ಮತ್ತು ಕಾಮಗಾರಿ ಮಜ್ದೂರು ಸಂಘ ಬಿ ಎಂ ಎಸ್ ಇದರ ವತಿಯಿಂದ ಇಲ್ಲಿ ನಾವು bantwala ದಲ್ಲಿ ಪ್ರತಿಭಟನೆ ಹಮ್ಮಿಕೊಂಡಿರುತ್ತೇವೆ. ಕಾರಣ, ಮರಳು ಮತ್ತು ಕೆಂಪುಕಲ್ಲು ಸ್ಥಗಿತಗೊಂಡಿರುತ್ತದೆ. ನಮ್ಮ ಈ ಸರ್ಕಾರ ಈ ಸರ್ಕಾರ ಕಾಂಗ್ರೆಸ್ ಸರ್ಕಾರ ಬಂದು ಈ ಕಲ್ಲು ಮತ್ತು ಕೆಂಪು ಮರಳನ್ನು ಸ್ಥಗಿತಗೊಳಿಸಿ ಕಾರ್ಮಿಕರಿಗೆ ತುಂಬ ಅನ್ಯಾಯವನ್ನು ಮಾಡುತ್ತಿದೆ. ಈ ಅನ್ಯಾಯದಿಂದ ಕಾರ್ಮಿಕರ ಮಕ್ಕಳು ಶಾಲೆಗೆ ಹೋಗಲು ಖರ್ಚಾಗ್ತದೆ, ಖರ್ಚಿದೆ. ಅದರ ಖರ್ಚನ್ನು ಸಹ ಕಾರ್ಮಿಕರಿಗೆ ನಿಭಾಯಿಸಲು ತುಂಬ ಕಷ್ಟ ಆಗುತ್ತಿದೆ. ಇದರಿಂದ ಕೆಲವು ಸಾಲಗಳನ್ನು ಪಡೆದಿರುತ್ತಾರೆ. ಆ ಸಾಲಗಳನ್ನು ಕಟ್ಟಲು ಕಾರ್ಮಿಕರು ತುಂಬ ತೊಂದರೆಗೊಳಗಾಗಿರುತ್ತಾರೆ. ಈ ಈ ಕಾರಣದಿಂದ ಈ ಅವ್ಯವಹಾರ ಸರ್ಕಾರ ಅವ್ಯವಹಾರಗಳನ್ನು ಮಾಡುತ್ತಾ ಕೆಲವು ವಿಚಾರಗಳನ್ನು ಮುಂದಿಟ್ಟುಕೊಂಡು ಈ ಕಾರ್ಮಿಕರಿಗೆ ಅನ್ಯಾಯವನ್ನು ಮಾಡುತ್ತಿದೆ. ಈ ಕ ಈ ಕಾರಣಕ್ಕಾಗಿ ನಮ್ಮ dakshinakannada ಜಿಲ್ಲೆಯಲ್ಲಿ ಪ್ರತಿ ತಾಲೂಕಿನಲ್ಲಿ ಸಹ ಭಾರತೀಯ ಮಜ್ದೂರು ಸಂಘವು ಪ್ರತಿಭಟನೆಯನ್ನು ಮಾಡುತ್ತಾ ಬರ್ತಾ ಇದೆ. ಅದೇ ಇಲ್ಲಿ ಸಾಂಕೇತಿಕವಾಗಿ ನಾವು ಇಲ್ಲಿ ಪ್ರತಿಭಟನೆಯನ್ನು ಮಾಡಿ ತಹಸೀಲ್ದಾರ್ ಅವರ ಮುಖಾಂತರ ಜಿಲ್ಲಾಧಿಕಾರಿಯವರಿಗೆ ಮನವಿಯನ್ನು ಸಲ್ಲಿಸಿರುತ್ತೇವೆ. ಮುಂದಿನ ದಿನಗಳಲ್ಲಿ ಇದು ಸರಿಯಾಗದಿದ್ದರೆ ದೊಡ್ಡ ಮಟ್ಟದ ಒಂದು ಹೋರಾಟವನ್ನು ಹಮ್ಮಿಕೊಳ್ಳುವಾಗಿ ನಾವು ಈ ಸಂದರ್ಭದಲ್ಲಿ ತಿಳಿಸಲು ಅಭಯಾಗಿರ್ತೇವೆ.
ಕಾರ್ಮಿಕರ ಅಖಿಲ ಭಾರತ ಮುಷ್ಕರದ ಅಂಗವಾಗಿ ಪ್ರತಿಭಟನೆ ನಡೆಯಿತು. ಕಾರ್ಮಿಕ ಕಾಯ್ದೆಗಳ ತಿದ್ದುಪಡಿ ವಿರೋಧಿಸಿ ಹಾಗೂ ಕೇಂದ್ರ ಸರ್ಕಾರದ ಕಾರ್ಮಿಕ ವಿರೋಧಿ ನೀತಿಯನ್ನು ವಿರೋಧಿಸಿ ಕಾರ್ಮಿಕ ಸಂಘಟನೆಗಳಿಂದ ಅಖಿಲ ಭಾರತ ಮುಷ್ಕರದ ಅಂಗವಾಗಿ ಜೆಸಿಟಿಯು ಮತ್ತು ಸಂಯುಕ್ತ ಹೋರಾಟ ಕರ್ನಾಟಕದ ವತಿಯಿಂದ ಬಿಸಿ ರೋಡು ಮಿನಿ ವಿಧಾನಸೌಧದ ಮುಂಭಾಗದಲ್ಲಿ ಪ್ರತಿಭಟನೆ ನಡೆಯಿತು.
ಪ್ರತಿಭಟನೆಯನ್ನು ಉದ್ದೇಶಿಸಿ ಕರ್ನಾಟಕ ರಾಜ್ಯ ರೈತ ಸಂಘದ ರಾಜ್ಯ ಪ್ರಧಾನ ಕಾರ್ಯದರ್ಶಿ ರವಿಕುಮಾರ್ ಪುನಚ ಮಾತನಾಡಿ, ಕಾರ್ಮಿಕರ ಹಕ್ಕುಗಳನ್ನು ದಮನ ಮಾಡಲು ಕಾರ್ಮಿಕ ಸಂಹಿತೆಗಳನ್ನು ಜಾರಿಗೊಳಿಸಿ ಬಂಡವಾಳಶಾಹಿಗಳ ಹಿತ ಕಾಪಾಡಲು ಕೇಂದ್ರ ಸರ್ಕಾರ ಮುಂದಾಗಿದೆ ಎಂದು ಆರೋಪಿಸಿದರು. ಇದಕ್ಕೆ ರಾಜ್ಯದ ಕಾಂಗ್ರೆಸ್ ಸರ್ಕಾರ ಕೂಡ ಬೆಂಬಲಿಸುತ್ತಿದೆ ಎಂದರು.
ಈ ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರದ ರೈತ ಕಾರ್ಮಿಕ ವಿರೋಧಿ ನೀತಿಯನ್ನು ಒಗ್ಗಟ್ಟಾಗಿ ವಿರೋಧ ಮಾಡ್ಕೊಳ್ಳೋ ದಿನ. ಅಂಚ ಇಡೀ ರಾಜ್ಯಾದ್ಯಂತ ಮಾತಾಡಲಿ ನಮ್ಮ ಸಂಘಟನೆ ಮಾತು ಬೇರೆ ಸಂಘಟನೆಗಳು ಹೋರಾಟ ಮಾಡ್ತಂದಿಲ್ಲ. ಯಾಕೆಂದ್ರೆ ಸುಮಾರು ಎಪ್ಪತ್ತೈದು ವರ್ಷಕ್ಕೆ ತುಂಬು ನಮ್ಮ ದೇಶಕ್ಕೂ ಸ್ವಾತಂತ್ರ್ಯ ತಿಂಗಳ ದುಂಬೆ ಈ ದೇಶದ ಇವತ್ತೆಂಬ ಬಗೆತ ಕಾನೂನು ಕಾರ್ಮಿಕರಿಗಿತ್ತು. ಆ ಕಾನೂನಿನ ಕೇವಲ ಕೆಲವರು ಬಂದು ಭಾರಿ ಅಡ್ಡತ್ತ ನಾನು ಸೈತಮಂತೆ ನಾನು ಸೈತಮಂತಿತ್ತನ ಒಳ್ಳೆಯ ಕಾರ್ಮಿಕಗಿನಿ ಅಕಲ ಸಂಬಳದ ಬಗ್ಗೆ ಆಗೋದು, ಅಕಲ ಹಕ್ಕದ ಬಗ್ಗೆ ಆಗೋದು, ಒಳ್ಳೆಯ ಹೋರಾಟ ಕಾನೂನು ಪೂರ ದತ್ತಿದ್ದೀನಿ. ಕೇವಲ ಮಾಲೀಕರಿಗೆ ಲಾಭ ಪಂಚಿನ ಕಾನೂನು ನಮ್ಮ ದೇಶ ಸರ್ಕಾರ ಮತ್ತೊಂದು ಆಯ್ತು. ಕರ್ನಾಟಕ ಸರ್ಕಾರ ಕಮ್ಮಿಜ್ಜಿ ಈ ದೇಶದ ಈ ರಾಜ್ಯದ ಬಿಜೆಪಿದ ಮಲ್ಲ ರೀತಿಯ ದುರಂಕಾರ ಸರ್ಕಾರ.
ಇವಿಷ್ಟು ಈ ದಿನದ ಪ್ರಮುಖ ಸುದ್ದಿ. ನಿರಂತರ ಸುದ್ದಿ ಹಾಗೂ ಮನರಂಜನೆಗಾಗಿ ನೋಡ್ತಾ ಇರಿ namma news.
Bhadra Electronics Furnitures and Home Appliances, Naveen Madantyar.